Vinod Krishnamurthy, welcome back to my channel once again. ಮತ್ತೊಂದು ದಿನ ಮತ್ತೊಂದು ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಈ ರೈಡಿಂಗ್ ಅನ್ನೋದು ಪ್ರತಿಯೊಬ್ಬರಿಗೂ ಪ್ಯಾಷನ್ ಅಂತ ಅನ್ಸುತ್ತೆ. ಯಾಕೆ ಅಂತಂದರೆ ಈಗ ನಾವು ಈ ರೀತಿ ಗಾಡಿಗಳಲ್ಲಿ ರೈಡ್ಗೆ ಹೋಗ್ತೀವಿ, ಒಬ್ಬೊಬ್ರು ಕಮ್ಮಿ ಸಿ ಸಿ ಗಾಡಿಗಳಲ್ಲಿ ರೈಡ್ ಹೋಗ್ತಾರೆ, ಒಬ್ಬೊಬ್ರು ಬೈಕಲ್ಲಿ ರೈಡ್ ಹೋಗ್ತಾರೆ, ಮೊಪೆಟ್ಸಲ್ಲಿ ರೈಡ್ ಹೋಗ್ತಾರೆ. ಹಾಗೆ ಹದಿನೆಂಟು ವರ್ಷ ಹುಡುಗರು ರೈಡ್ಗೆ ಹೋಗ್ತಾರೆ, ಐವತ್ತು ವರ್ಷ ಆಗಿರೋರು ರೈಡ್ಗೆ ಹೋಗ್ತಾರೆ, ಅದಕ್ಕಿಂತ ಜಾಸ್ತಿ ಆಗಿರೋರು ರೈಡ್ಗೆ ಹೋಗ್ತಾರೆ. ಇವತ್ತು ನಾನೊಂದು ಸ್ಪೆಷಲ್ ವ್ಯಕ್ತಿನ ಮೀಟ್ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಅವ್ರ ಹೆಸರು ಬಂದು ಶಿವಕುಮಾರ್ ಅಂತ. ಅವರು ಪ್ರೊಫೆಷ್ನಲಿ ಒಂದು ಟೈಲರು. ಈ ನಮ್ಮ ಚಿಕ್ಕಬಳ್ಳಾಪುರ ಆದಮೇಲೆ ವಿಜಯಪುರ ಅಂತ ಒಂದು ಊರು ಸಿಗುತ್ತೆ. ಆ ವಿಜಯಪುರ ಹೊಸಕೋಟೆ ಹತ್ರನ ಎಲ್ಲೋ, ನನಗೂ ಸ ಕರೆಕ್ಟಾಗಿ ಗೊತ್ತಿಲ್ಲ ವಿಜಯಪುರ ಎಲ್ಲಿ ಅಂತ. ಸೊ ಅಲ್ಲಿಂದ ಬಂದಿರೋರು. ಸೊ ಅಲ್ಲೇ ಅವ್ರದ್ದು ಟೈಲರಿಂಗ್ ಶಾಪು ಮತ್ತು ಹುಟ್ಟು ಬೆಳೆದಿದ್ದೆಲ್ಲ ಅಲ್ಲೇ ಅಂತೆ. ಅವರು ಅವ್ರ ಅಪಾಚಿ, ಟಿ ವಿ ಎಸ್ ಅಪಾಚಿಲಿ ನೇಪಾಳ್, ಭೂತಾನ್ ಮತ್ತು ಆಲ್ ಓವರ್ ಇಂಡಿಯಾ ಒಂದಷ್ಟು ಸ್ಟೇಟ್ಗಳನ್ನ ರೈಡ್ ಮಾಡ್ಕೊಂಡ್ಬಂದಿದ್ದಾರೆ. ಅವ್ರ ಏಜು ಆಲ್ಮೋಸ್ಟ್ ಅರೌಂಡ್ ಫಿಫ್ಟಿ ಪ್ಲಸ್ ಆಗಿದೆ. ಅವರು ಲಿಟ್ರಲಿ ಅವ್ರ ನೋಡಿದ್ರೆ ನಾವು ಈಗಿನ ಹುಡುಗರುಗಳಿದ್ದಾರಲ್ಲ, ನನ್ನ ಕೈಲಿ ಗಾಡಿ ಓಡ್ಸೋಕ್ಕಾಗಲ್ಲ, ಅಯ್ಯೋ ಅಷ್ಟು ದೂರ ಬರೋಕ್ಕಾಗಲ್ಲ, ನನಗೆ ಬೆನ್ನೋವು, ನನಗೆ ಕೈ ನೋವು, ನನಗೆ ಮೈ ಕೈ ನೋವು ಅಂತೆಲ್ಲ ಎಷ್ಟೋ ಜನ ಹೇಳ್ತಾರೆ. ಅವ್ರನ್ನ ನೋಡಿ ಕಲಿಬೇಕಾಗಿದ್ದು ನಾವು ತುಂಬ ಇದೆ. ಅವ್ರ ಬಾಯಲ್ಲೇ ಅವ್ರ ಬಗ್ಗೆ ಕೇಳೋಣ ಬನ್ನಿ.
ಹೆಸರು ಕುಮಾರ್ ಅಂತ. ನಾನು ದೇವಾಲಯಗಳ ನಗರಿ ಅಂತಲೇ ಕರೆಯೋ ವಿಜಯಪುರ, ದೇವನಹಳ್ಳಿ ತಾಲೂಕು, bengaluru ಗ್ರಾಮಾಂತರ ಜಿಲ್ಲೆಯವರು. ನಾನು ಟೈಲರಿಂಗ್ ವೃತ್ತಿ ಮಾಡ್ತೀನಿ. ನಾನು ಇತ್ತೀಚೆಗೆ ನನಗೆ ಸ್ವಲ್ಪ ರೈಡಿಂಗಲ್ಲಿ ಆಸಕ್ತಿ ಜಾಸ್ತಿ, ಅಂದರೆ ಒಂದು ಏಳೆಂಟು ವರ್ಷದಿಂದ ಮಾತ್ರ. ನಾನು ಮೊದಲೆಲ್ಲ ಸಣ್ಣದಾಗಿ ಮೈಸೂರಿಗೆ ಹೋದೆ, ಫಸ್ಟ್ ರೈಡ್ ಅದೇ ನಾನು ಮಾಡಿದ್ದು. ಹೋಗಿ ಬರೋಕ್ಕಾಗುತ್ತೋ ಇಲ್ಲೋ ಅಂತ ಮಾಡಿದೆ, ಬಟ್ ಹೋಗ್ಬಿಟ್ಟು ಆರಾಮಾಗಿ ಬಂದೆ. ಅದಾದಮೇಲೆ ಧರ್ಮಸ್ಥಳ, ಹೊರನಾಡು, ತಿರುಪತಿ, ಮೇಲ್ಮರುವತ್ತೂರು, ಈ ಥರ ಹಂಪೆ, ಬಾದಾಮಿ, ಪಟ್ಟದಕಲ್ಲು, ಐಹೊಳೆ, ಆಮೇಲೆ ಬಸವ ಕಲ್ಯಾಣ ಅಂತಿದೆ ಹೈದ್ರಾಬಾದಿಂದ ಆಚೆ, ಬಸವಣ್ಣವರು ನಾರ್ತ್ ಕರ್ನಾಟಕ, ಅದೆಲ್ಲ ಮಾಡ್ಕೊಂಬಂದೆ.
ಹಾಂ, ಹೌದು, ನಾರ್ತ್ ಕರ್ನಾಟಕ ನಾರ್ತ್ ಕರ್ನಾಟಕದಲ್ಲಿ, ಹೌದು.
ಆಮೇಲೆ ಟೂ ಇಯರ್ಸ್ ಬ್ಯಾಕು ನನಗೆ ನಾನು ಯಾವುದು the Kanyakumari, Rameswaram, Madurai, Palani, Coimbatore ನೋಡಿಕೊಂಡು ಮತ್ತು ವಿಜಯಪುರ ವಾಪಸ್ ಬಂದೆ. ಎರಡು ಸಾವಿರ ಕಿಲೋಮೀಟ್ರ್ ಮೂರು ದಿನದಲ್ಲಿ ಕಂಪ್ಲೀಟ್ ಮಾಡಿದೆ.
Oh wow, super.
ನಾನು ನೈಟ್ ಡ್ರೈವ್ ಮಾಡಲ್ಲ, ಬಟ್ ಅನ್ಫಾರ್ಚುನೇಟ್ಲಿ ಆ ರೈಡಲ್ಲಿ ಲಾಸ್ಟ್ ಡೇ ಸ್ವಲ್ಪ ಸ್ವಲ್ಪನೇ ಮೂವ್ ಆಗೋಣ ಅಂದ್ಕೊಂಡು ಹಂಗೆ ಪಾಸಾಗಿ ವಿಜಯಪುರ ಬಂದುಬಿಟ್ಟೆ.
Okay.
ಆಮೇಲೆ ಹೋಗಿ ಬಂದಮೇಲೆ ನನಗೆ ನನ್ನ ಮೇಲೆ ನನಗೆ ಹೋಪ್ ಬಂತು. ಏನಂತ, ನಾನು ಇನ್ನೂ ನನ್ನ ಡ್ರೀಮ್ ಇದ್ದಿದ್ದು ನಾನು ಒಂದು ಔಟ್ ಆಫ್ ಕಂಟ್ರಿ ರೈಡ್ ಮಾಡಬೇಕು ಅಂತ.
Oh
ಹಾಂ.
ನನ್ನ ಡ್ರೀಮ್ ಇದ್ದಿದ್ದು.
ಓಕೆ.
ನಾನು ಯಾವಾಗ ಅದನ್ನು ಕಂಪ್ಲೀಟ್ ಮಾಡ್ಕೊಂಬಂದನೋ ನನಗೆ ನನ್ನ ಮೇಲೆ ನನಗೆ ಹೋಪ್ ಬಂತು, ನಾನು ಹೋಗಿ ಬರ್ಬೋದು ಅಂತ.
ಹ್ಞೂ.
ಅಲ್ಲಿಗೂ ನಮ್ಮ ಸ್ನೇಹಿತರೆಲ್ಲ ಇನ್ನೊಂದು ಸರಿ ಯೋಚನೆ ಮಾಡು ಅಂತ ಕೆಲವರು ಹೇಳಿದ್ರು, ಕೆಲವರು ಆತ್ಮಸ್ಥೈರ್ಯ ತುಂಬಿದ್ರು, ನನಗೆ ತುಂಬ ಸಪೋರ್ಟಿವ್ ಮಾಡಿದ್ರು, ಬ್ಯಾಕ್ ಬೋನ್ ಥರ ಹೆಲ್ಪ್ ಮಾಡಿದ್ರು. ಅವರು ಉತ್ತೇಜನ ಅಂತೂ ತುಂಬ ಚೆನ್ನಾಗಿತ್ತು. ಇಲ್ಲ ನೀನು ಓಡಿ ಬರ್ತೀಯಾ, ನಾನೇ ಕೆಲವ್ರು ಕೇಳ್ತಾಯಿದ್ದೆ, ಕೆಲವರು ದುಡ್ಡು ಕೊಟ್ಟಿದ್ದಾರೆ, ವಸ್ತುಗಳು ಕೊಟ್ಟಿದ್ದಾರೆ, ರೂಮ್ಸ್ ಇದು ಮಾಡಿಕೊಟ್ಟಿದ್ದಾರೆ. ಬಲ್ಮುರಿ ಶ್ರೀನಿವಾಸ್ ಅಂತ ಟೂರಿಸ್ಟ್ ಆರ್ಗನೈಸರ್ ಅವರೇ, ಅವರು ಕಾಶಿ ಅಯೋಧ್ಯೆನಲ್ಲೆಲ್ಲ ಅವರೇ ಹೋಮ್ ಸ್ಟೇ ಸ್ಟೇ ಮಾಡಿ ಲಂಚು, ಟಿಫನ್ನು, ಗೈಡು ಎಲ್ಲ ಅವರೇ ವ್ಯವಸ್ಥೆ ಮಾಡಿಕೊಟ್ರು.
ಓಕೆ.
ಸ್ಪಾನ್ಸರ್ಡ್ ನಮ್ಮ Friend ಅವರು, ಅವರೇ ಮಾಡಿಕೊಟ್ಟಿದ್ದು.
Okay. ಓಕೆ.
ಅವರು ಒಂದು ಮಾರ್ಗದರ್ಶನದಲ್ಲೇ ನಾನು ಈ ಟ್ರಿಪ್ ಮಾಡಿದ್ದು.
ಓಕೆ.
ಸರಿ ಹೋಗಬೇಕು ಅಂತ ಅವ್ರನ್ನ ಕೇಳಿದೆ. ಆಯಿತು ನಾನು ಮಾಡಿಕೊಡ್ತೀನಿ ಟ್ರಿಪ್ಪು ಅಂತ ಹೇಳಿದ್ರು. ಅವರೆಲ್ಲ ರೂಟ್ ನನಗೆ ಮೊಬೈಲ್ ಇದು ಲೊಕೇಶನ್ ನೋಡಿಕೊಂಡು ಅವೆಲ್ಲ ಮಾಡೋಕ್ಕೆ ಬರೋದಿಲ್ಲ. ನಾನು ಎಲ್ಲ ರೈಟಿಂಗಲ್ಲಿ ಅವ್ರ ಕೈಲಿ ಬರ್ಸ್ಕೊಂಡೆ.
Okay. Oh okay.
ಬರ್ಸ್ಕೊಂಡು ನಾನು ಹಿಂಗೆ ಒಂದೊಂದೇ ಒಂದೊಂದೇ ಪ್ಲೇಸ್ಗೆ ಹೋದೆ.
Okay.
First Hyderabad halt ಆದೆ. ಬೆಳಗ್ಗೆ ಏಳು ಗಂಟೆಗೆ ವಿಜಯಪುರ ಬಿಟ್ಟು ಐನೂರೈವತ್ತು ಕಿಲೋಮೀಟ್ರ್ ರಾತ್ರಿ ಏಳು ಗಂಟೆಗೆ ರೀಚ್ ಮಾಡಿದೆ.
Okay. Ayodhya.
Sonali border ಹೋದೆ, Gorakhpur ಮೇಲೆ ಸೊನಾಲಿ ಬಾರ್ಡ್ರ್ ಹೋದೆ.
Okay okay. ಹ್ಞೂ.
ಗೋರಖ್ಪುರಲ್ಲಿ ಏನು ನೋಡಲಿಲ್ಲ.
ಹ್ಞೂ.
ಹೋಗ್ಬಿಟ್ಟು ನಂದು ಬನ್ಸಾರು ಎಲ್ಲ ನಂದು ರೂಲ್ಸ್ ಫಾರ್ಮಾಲಿಟೀಸ್ ಏನೇ ಇದೆಯೋ ಎಲ್ಲ ತೊಗೊಂಡು ಆರು ದಿವಸಕ್ಕೆ ಪರ್ಮಿಷನ್ ತೊಗೊಂಡೆ ಬನ್ಸಾರು.
ಹ್ಞೂ. ಓಕೆ.
ಅಲ್ಲಿ ನೂರೈವತ್ತು ರೂಪಾಯಿ ಏನೋ ತೊಗೊಂಡ್ರು. ಆಮೇಲೆ ಮಾಡಿಕೊಡೋರಿಗೆ ಒಂದು ನೂರೈವತ್ತು ಈ ಥರ. ಆಮೇಲೆ ಒಂದು ಸಿಮ್ ತೊಗೊಂಡು ಒಂದು ಮೂವತ್ತು ಕಿಲೋಮೀಟ್ರ್ ಹೋಗಿ ಬುಟ್ವಾಲ್ ಅಂತ ಒಂದು ಊರು ಬರುತ್ತೆ ನಮ್ಮ ಬಾರ್ಡ್ರ್ ಆದ ತಕ್ಷಣ, ಅಲ್ಲಿ ಹೋಗಿ ಆಲ್ಟ್ ಆಗ್ಬಿಟ್ಟೆ.
ಹೌದು. ಹ್ಞೂ.
ಆಮೇಲೆ ಬೆಳಗ್ಗೆ ಆರು ಗಂಟೆಗೇನೋ ನಾನು ಬುಟ್ವಾಲ್ ಅನ್ನೋ ಪ್ರದೇಶ ಬಿಟ್ಟೆ. ನೂರೈವತ್ತು ಕಿಲೋಮೀಟ್ರು ಪೋಖ್ರಾ ಸಿಟಿ.
ಹೌದು.
ಪೋಖ್ರಾ ಸಿಟಿಗೆ ಹೋಗೋಷ್ಟೊತ್ತಿಗೆ ಸಂಜೆ ನಾಲ್ಕು, ಮಧ್ಯಾಹ್ನದ ಮೇಲೆ ನಾಲ್ಕು ಗಂಟೆ ಆಯಿತು. ಅಂದರೆ ನೂರೈವತ್ತು ಕಿಲೋಮೀಟ್ರನ್ನ ಬೆಳಗ್ಗೆ ಆರು ಗಂಟೆಗೆ ಬಿಟ್ಟಿರೋನು ನಾಲ್ಕು ಗಂಟೆಗೆ ಸೇರಿದೆ. ಅಷ್ಟು ವರ್ಸ್ಟಿದೆ. ಮಣ್ಣೆಲ್ಲ ಜೇಡಿ ಮಣ್ಣೆಲ್ಲ ಸ್ಲ ಇದಾಗ್ಬಿಟ್ಟಿರುತ್ತೆ.
ಸ್ಲೈಡ್ಸ್.
ಜೆ ಆ ಬಯ ಆ ಮಣ್ಣು ಮೇಲೆ ಎಕ್ಸ್ಬಿಟ್ರೆ ಗಾಡಿ ಗ್ರಿಪ್ಪೇ ಸಿಗೋದಿಲ್ಲ.
ಹೌದು.
ಆ ಥರ ಎಲ್ಲ ಬ್ಯಾಡ್ ರೋಡ್ಸ್ ಇತ್ತು. ಇನ್ನು ನಾರ್ಮಲ್ ಶೂ ಹಾಕ್ಕೊಂಡು ಹೋಗಿದ್ದಿದ್ದು. ಸರಿ, ಬೆಳಗ್ಗೆ ಒಂದು ಐದೂವರೆಗೆ ಆರು ಗಂಟೆಗೆ ಸ್ವಲ್ಪ ಕಡಿಮೆ ಅನ್ನಿಸ್ತು. ಆದರೂ ಮಳೆ ಬೀಳ್ತಾನೆ ಇತ್ತು. ಪಾಸ್ ಆಗ್ಬಿಟ್ಟೆ. ಆಮೇಲೆ ಮಳೆ ನಿಂತ್ಕೊಂತು. ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ಹೋಗೋಷ್ಟೊತ್ತಿಗೆ ರೋಡ್ ಎಂಥ ಸ್ಟೇಜಲ್ಲಿತ್ತು ಅಂದರೆ ನಾವು ಗಾಡಿಗಳು ಹೋಗೋಕ್ಕೆ ಆಗಲ್ಲ ಕಠ್ಮಂಡುಗೆ. ಅಷ್ಟು ಬುರದೆ, ಅಷ್ಟು ಲ್ಯಾಂಡ್ಸ್ಲೈಡ್ಸು, ಅಷ್ಟು ಕಲ್ಲು, ನೀರಿರುತ್ತೆ. ನೀರೊಳಗೆ ಕಲ್ಲಿದೆಯೋ ಬುರದೆ ಇದೆಯೋ ಎಷ್ಟು ಆಳ ಇದೆ ಅಂತ ಗೊತ್ತಾಗೋದಿಲ್ಲ. ಅಪ್ಪ ಬಿ ನಾನು ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ, ಅವ್ರಿಗೆ ಹಿಂದಿನಲ್ಲೇ ಮಾತಾಡಿದೆ.
ಇಲ್ಲ ಹೇಳಿ. ಓಕೆ.
ಅಪ್ಪ ನಾನು ಬಿಟ್ಬಿಡೋ, ನಾನು ಹಿಂಗೆ ಹೋಗ್ಬಿಡ್ತೀನಿ, ಎರಡೇ ಎರಡು ನಿಮಿಷ ಬಿಟ್ಬಿಡೋ ಅಂತ ಕೇಳ್ಕೊಳ್ಳೋ ಥರ ಅವ್ನಿಗೆ ಹಿಂದಿಲೇ ಚೋಡದೆ ಭಯ.
ಹ್ಞೂ.
ದೋ ಒಂದು ಐವತ್ತು ಮೀಟ್ರ್ ಹೋದರೆ ನನ್ನ ರೋಡ್ ಪಾಸ್ ಆಗ ಅವನು ಇಲ್ಲ, ಹಂಗಾಗೋದಿಲ್ಲ, ಅಪೋಸಿಟ್ ಯಾವ್ದಾನ ಗಾಡಿ ಬಂದು ಏನಾದ್ರು ಪ್ರಾಬ್ಲಮ್ ಆದರೆ ನನಗೆ ಪ್ರಾಬ್ಲಮ್, ಇನ್ನು ನಾವು ಅದನ್ನೆಲ್ಲ ರೂಲ್ಸ್ ಫಾಲೋ ಮಾಡಲೇಬೇಕು.
ಹೌದು.
ಸರಿ, ಹಂಗೋ ಹಿಂಗೋ ಇಳಿಸಿ ಹೋದೆ. ಹೋಗಿದ್ರೆ ಕಠ್ಮಂಡು ಸಿಟಿ ಸೇರಿದೆ. ಆ ಕಠ್ಮಂಡು ಸಿಟಿನಲ್ಲಿ ತುಂಬ ಏನೋ ಸ್ಟ್ರೈಕ್ ಇತ್ತು. ಸರಿ, ಹೋಗ್ತಾ ಇದ್ದೆ. ಹೋಗ್ತಾ ಇದ್ದರೆ ಯಾರೋ ಒಬ್ಬರು ಬೈಕರು ಹಿಂದೆ bengaluru bengaluru ಅಂದರು.
ಹ್ಞೂ.
ನನಗೆ ಏನೋ ಅವರು ಭಾಷೆ ನನಗೆ ಅರ್ಥ ಆಗಿಲ್ಲ. ಸೊ ಆಮೇಲೆ ಲಾಸ್ಟಲ್ಲಿ ಅರ್ಥ ಆಯಿತು, ಹ್ಞೂ ಅಂದೆ. ಅವರು ರಂಜನ್ ಶ್ರೇಷ್ಠ ಅಂತ ನನ್ನ ನಂಬರು ಫೇಸ್ಬುಕ್ಕಲ್ಲೆಲ್ಲ ಇದ್ದಾರೆ, ಈಗ ಫ್ರೆಂಡ್ ಆಗಿದ್ದಾರೆ.
ಓಕೆ
ನಾನು ಸೈಡ್ಗೆ ಹಾಕಿ ಗಾಡಿ ಅಂದೆ, ನಿಲ್ಲಿಸಿ ಅಂದೆ. ಅವರು ನಿಲ್ಲಿಸಿದ್ರು. ಹಾಂ ಕ್ಯಾ ಕ್ಯಾ ಅಂದರು. ನನಗೊಂದು ರೂಮ್ ಬೇಕು, ನಿಮ್ಮ ಕೈಲಿ ಕೊಡ್ಸೋಕ್ಕಾಗುತ್ತಾ ಅಂತ ಕೇಳಿದೆ. ಹಾಂ ಅದಕ್ಕೇನಂತ, ನೀವು bengaluru ಇಂದ ಬಂದಿದ್ದೀರ, ನಾನು bengaluru ಲ್ಲಿ ವಾಸ ಮಾಡಿದ್ದೀನಿ ಸ್ವಲ್ಪ ದಿನ, ಈಗ ಇಲ್ಲೇ ಬಂದು ಸೆಟ್ಲಾಗಿದ್ದೀನಿ ಅಂದರು.
ಓಕೆ
ಸರಿ, ಅವರೇ ಕರ್ಕೊಂಡೋಗಿ ಒಂದೆರಡು ಕಡೆ ರೂಮ್ ನೋಡಿದ್ರು, ಅದು ಸುಮಾರು ಆವ್ರೇಜ್ ಆಗಿತ್ತು. ಇನ್ನೊಂದು ಕಡೆ ಇರೋದ್ರಲ್ಲಿ ಒಳ್ಳೆ ರೂಮ್ ಕೊಡಿಸಿದ್ರು. ಸರಿ, ರೂಮ್ ಕೊಟ್ಟಿದ್ದಾದಮೇಲೆ ನಾನು ನಾಲ್ಕು ಗಂಟೆಗೆ ಮತ್ತೆ ಗಾಡಿ ಬಿಟ್ಬಿಟ್ಟು ಫ್ರೆಶ್ ಅಪ್ ಆಗಿ ಕಠ್ಮಂಡುನಲ್ಲಿ ನಾರಾಯಣ ಟೆಂಪಲ್, ಹಾಂ ದೇವಾಲಯ, ಪಶುಪತಿನಾಥ, ಆಮೇಲೆ ಬುದ್ಧ ಸ್ತೂಪ ಅಂತಿದೆ, ಅದು ನೋಡ್ಕೊಂಡು ಬಿಟ್ಬಿಟ್ಟೆ.
ದೇವಾಲಯ ಹ್ಞೂ ಹ್ಞೂ
ಯಾಕೆಂದರೆ ಅದಕ್ಕೆ ಫುಲ್ ಫಿಟ್ಟಾಗಿರಬೇಕು, ಆ ರೋಡು ತುಂಬ ಬ್ಯಾಡ್ ಇದೆ.
ಹೌದು
ನಾನು ನಿಮ್ಮ ಥರ ಯೂಟ್ಯೂಬರ್ಸ್ನೆಲ್ಲ ನೋಡಿ ಇದನ್ನು ಮಾಡ್ಕೊಂಡಿದ್ದೀನಿ, ಏನೋ ನೋಡ್ತಾ ಇರೋದೆ, ನನಗೆ ಎಲ್ಲಿ ಏನಿದೆ, ಏನು ಪ್ರಾಬ್ಲಮ್ ಇದೆ, ನಿಮ್ಮಂಥವ್ರಿಂದ ತುಂಬ ಮಾಹಿತಿ ಕಲೆ ಹಾಕ್ಕೊಂಡಿದ್ದೀನಿ.
ಹೌದು ಓಕೆ ಓಕೆ
ಹ್ಯಾಟ್ಸ್ ಆಫ್ ಸರ್, ನೀವು ಕನ್ನಡ ಬ್ಲಾಗರ್ ಆಗಿರೋದಕ್ಕೆ.
ಇಲ್ಲ, ನೀವು ನಂಗೆ ನಮಗೆ ಆ್ಯಕ್ಚುಲಿ ಖುಷಿ ಆಗುತ್ತೆ ಈ ಥರ ಇಷ್ಟು ವಯಸ್ಸಾದ್ರೂ ಇಂಥ ನಾವು ಇಷ್ಟು ವಯಸ್ಸಾದ್ಮೇಲೆ ನಾವು ಓಡಿಸ್ತೀವೋ ಅಲ್ವೋ ನಮಗೆ ಗೊತ್ತಿಲ್ಲ ಗಾಡಿಗಳನ್ನ.
ಅಲ್ಲಿ ಏನು
ಬಟ್ ಫಿಫ್ಟಿ ಸಿಕ್ಸ್ ಏಜ್ಗೆ ನೀವು ಇಂಡಿಯಾ ಎಲ್ಲ ಸುತ್ಕೊಂಡು ನೇಪಾಳ್ಗೆಲ್ಲ ಹೋಗಿ ಬೈಕಲ್ಲಿ, ನಿಮ್ದು ಯಾವುದು ಅಪಾಚಿ ವಿ ಫೋರ್ ಅಲ್ಲ, one sixty four V ಅಲ್ಲಿ ಇಡೀ ಇಂಡಿಯಾ ಸುತ್ಕೊಂಡು ಬಂದಿದ್ದಾರೆ ಸರ್.
Apache one sixty four V
ನಿಮ್ಗೆ ಹ್ಯಾಟ್ಸ್ ಆಫ್. ಸೊ ಸೂಪರ್ ಸರ್, ನಿಮ್ಮಂಥವ್ರು ರೈಡ್ ಮಾಡ್ತಾಯಿರಿ ಇದೇ ರೀತಿ.
ದಲ್ಲಿ ವಾಪಸ್ ಬಂದೆ ಸರ್. ಹಾಂ ಖಂಡಿತ.
Thank you, ನಾ nice meeting you.
Okay, thank you thank you.
So ನಾನು ಹಿಂಗೆ ಬಾಲಾಜಿ ಹೆಲ್ಮೆಟ್ ಪ್ಯಾರಡೈಸಿಗೆ ಬಂದಿದ್ದಾಗ ಇವರು ಸಿಕ್ಕಿದ್ರು ನನಗೆ. ನಾನು ಕೇಳ್ತಾ ಇದ್ದೆ, ಅವರು ಇವರೆಲ್ಲ ಪರಿಚಯ ಮಾಡಿಕೊಡು, ಇವರು ಯೂಟ್ಯೂಬರ್ ಅಂತ. ಸೊ ಅವಾಗ ನೋಡಿದ್ರೆ ಇವರು ನನ್ನ ಮೊಬೈಲ್ ಕೊಟ್ಟರು, ನಾನು ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದಾರೆ.
ಹ್ಞೂ ಸರ್,
Thank you sir, ನಿಮ್ಮಂಥ ಸಪೋರ್ಟು ನಮ್ಗಿರಬೇಕು ಅಂತ ಕೇಳ್ತೀನಿ.
thank you. ಖಂಡಿತ ಖಂಡಿತ ಖಂಡಿತ.
Thank you sir, thank you.
okay.
ನೋಡಿದ್ರಲ್ಲ ಶಿವಕುಮಾರ್ ಸ್ಟೋರಿ, ನಿಜವಲ್ಲೂ ನನಗಂತೂ ಸಖತ್ ಇನ್ಸ್ಪೈರ್ ಆಯಿತು. ನಾನು ಅನ್ಕೋತಾ ಇದ್ದೆ, ನಾನು ಎಷ್ಟು ವರ್ಷ ಆಗುತ್ತೋ ಅಷ್ಟು ವರ್ಷದ ತನಕ ನಾನು ರೈಡ್ ಮಾಡಬೇಕು ಮತ್ತು ನಾನು ಟ್ರಾವೆಲ್ ಮಾಡಬೇಕು ಅಂತ. ಸೊ ಇಂಥದ್ರಿಂದ ನಾವು ಇನ್ಸ್ಪೈರ್ ತಗೋಬೇಕು, ಆ್ಯಕ್ಚುಲಿ ತೊಗೊಂಡು ನಾವು ರೈಡ್ಗಳನ್ನ ಮಾಡಬೇಕು. ಮೋಸ್ಟ್ ಪ್ರಾಬಬ್ಲಿ ನನಗಂತೂ ಸಖತ್ ಇನ್ಸ್ಪೈರ್ ಆದರು ಶಿವಕುಮಾರ್ ಅವರು. ಅವರು ಆಲ್ರೆಡಿ ನನ್ನ ಸಬ್ಸ್ಕ್ರೈಬರು. ಸೊ ನನಗೆ ತುಂಬ ಖುಷಿ ಆಯಿತು ಇಂಥವ್ರು ನನ್ನ ವಿಡಿಯೋನ ನೋಡ್ತಾ ಇದ್ದಾರೆ ಅಂತ, ಸಖತ್ ಖುಷಿ ಆಯಿತು. ಶಿವಕುಮಾರ್ ಅವರೇ, ನಿಮಗೆ ದೇವರು ಆರೋಗ್ಯ, ಆಯಸ್ಸು ಮತ್ತು ಇನ್ನೂ ಹೆಚ್ಚು ಹೆಚ್ಚು ರೈಡ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಂದು ದಿನ ಮತ್ತೊಂದು ವ್ಲಾಗ್ಗೆ ಕಾಯ್ತಾ ಇರಿ ಅಂತ ಹೇಳ್ತಾ take care, bye, love you all.